ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಸದಾಕಾಲ ದುಃಖ ನೋವುಗಳಿಂದಲೇ ಜೀವನ ಸಾಗಿಸ್ತಾ ಇರ್ತೀರ. ಬದುಕಿನಲ್ಲಿ ಏನೋ ಒಂದು ಭರವಸೆ ಮೂಡಿರುತ್ತೆ. ಆ ಭರವಸೆ ಕೂಡ ಕೆಲವೊಮ್ಮೆ ಈ ನೋವುಗಳು ಅದನ್ನು ಕಡಿದು ಹಾಕುತ್ತೆ. ನೀವೆಲ್ಲ ಒಂದು ಬೆಳಿಬೇಕು, ಯಾವುದೋ ಒಂದು ಸಾಧಿಸಬೇಕು, ಸಾಧನೆ ಮಾಡಬೇಕು, ಏನೋ ಒಂದು ವಿಷಯ ಸ್ಥಿತಿ ಇದೆ. ಆದರೆ ನಿಮಗೆ ಅಂಟ್ಕೊಂಡಿರ್ತಕ್ಕಂಥ ನೋವು ಏನಿದೆ ನಿಮ್ಮನ್ನು ಆ ಒಂದು ಸಾಧನೆ, ಸಾಹಸ ವಿಷಯಕ್ಕೆ ಯಾವತ್ತೂ ಕೂಡ ಬಿಡೋದಿಲ್ಲ. ನಿಮ್ಮ ಒಂದು ಪ್ರಾಪಂಚಿಕ ವ್ಯವಹಾರದಲ್ಲಿ ಈ ನೋವುಗಳೇ ಬಹಳಷ್ಟು ನಿಮಗೆ ಸಮಸ್ಯೆಗಳಾದಾಗ ಬೇರೆ ಎಲ್ಲವೂ ಕೂಡ ನಿಮಗೆ ನಗಣ್ಯ ಆಗಿಬಿಡುತ್ತೆ. ಸಾಧಿಸುವಂಥ ಮನಸ್ಥಿತಿನೂ ಕೂಡ ಹಾಳಾಗುತ್ತೆ. ಯಾರಿಗಿಲ್ಲ ನೋವು, ಎಲ್ರಿಗೂ ಇರುತ್ತೆ. ಒಬ್ಬೊಬ್ರಿಗೂ ಒಂದೊಂದು ಬಾಧೆ. ಒಬ್ಬರಿಗೆ ಆರೋಗ್ಯ ಸಮಸ್ಯೆ ಆದರೆ ಮತ್ತೊಬ್ಬರಿಗೆ ಕೆಲಸದಲ್ಲಿ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಗಂಡನಿಂದ ಸಮಸ್ಯೆ, ಹೆಂಡತಿಯಿಂದ ಸಮಸ್ಯೆ, ಮಕ್ಕಳಿಂದ ಸಮಸ್ಯೆ, ಎಲ್ಲರಿಂದಲೂ ನೋವು, ಯಾವುದೋ ಒಂದು ರೀತಿಯಲ್ಲಿ ನೋವು ನೋವೇ. ಈ ನೋವಿನ ಒಂದು ಅಸಹನೆ ಇದೆಯಲ್ಲ, ದಿನೇಕವಾಗಿ ನಿಮ್ಮನ್ನು ಹತಾಶಾದಾಯಕವಾದಂಥ ಸ್ಥಿತಿಗೆ ತೆಗೆದುಕೊಂಡು ಹೋಗುತ್ತೆ. ನೋಡಿ, ಎಲ್ಲ ನೋವುಗಳು ಏನು ದೊಡ್ಡ ವಿಷಯ ಅಲ್ಲ. ಭಗವಂತ ಒಲಿದ್ರೆ ಕಣ್ಣು ಬಿಟ್ಟರೆ ಅದು ಎರಡು ಸೆಕೆಂಡು ಅಲ್ಲ ವಿಷಯ, ಎಲ್ಲವೂ ಕೂಡ ಸರಿ ಹೋಗುತ್ತೆ. ವಚನ ಸಾಹಿತ್ಯದಲ್ಲಿ ಒಂದು ಮಾತು ಬರುತ್ತೆ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನುಹುದಯ್ಯ, ನೀನೊಲಿದರೆ ವಿಷಮಾಮೃತ ಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥ ಇದಿರಲಿಪ್ಪವು ಕೂಡಲ ಸಂಗಮ ದೇವ. ಅದ್ಭುತವಾದಂಥ ವಾಕ್ಯ. ಅಂದರೆ ಭಗವಂತ ಒಲಿದ್ರೆ ಎಲ್ಲವೂ ಸಾಧ್ಯ ಇದೆ ಅಂಥ ಒಂದು ವಿಚಾರಗಳನ್ನು ನಾವು ನೋಡ್ಬೋದು. ಅಂದರೆ ಭಗವಂತ ಒಲಿಬೇಕು. ಭಗವಂತ ಸುಖ ಸುಮ್ಮನೆ ಒಲಿಯೋದಿಲ್ಲ. ಭಕ್ತಿಗೆ, ಧ್ಯಾನಕ್ಕೆ, ಹಾಗೆ ಶ್ರದ್ಧೆಗೆ, ಸೇವೆಗೆ ಭಗವಂತ ಒಲಿಯುವಂಥದ್ದು. ಸುಮ್ಮನೆ ದೇವರೇ ಬಾ ಸಮಸ್ಯೆನ ಪರಿಹರಿಸು ಅಂದ್ರಲ್ಲ, ಆ ಒಂದು ಭಕ್ತಿ ಅಂತರಾಳದಿಂದ ಬರಬೇಕು, ಪ್ರಾರ್ಥನೆ ಮನಮುಟ್ಟಬೇಕು. ಆ ಒಂದು ಶಿಸ್ತುಬದ್ಧವಾದಂತಹ ಕೆಲಸ, ಜೀವನ, ಶ್ರದ್ಧೆ ಏನಿದೆ ಅದು ಕೂಡ ಭಗವಂತ ಮೆಚ್ಚುತ್ತಾನೆ. ಹಾಗೆ ನಿಮ್ಮಲ್ಲಿರ್ತಕ್ಕಂಥ ಜಡವನ್ನು ತೊಡೆದು ಹಾಕಿ ಆ ಜೀವನವನ್ನು ಸರಿಪಡಿಸ್ತಾನೆ. ನೋಡಿ, ನಾನು ಹೇಳ್ತಾ ಇರ್ತಕ್ಕಂಥ ಪರಿಹಾರ ಕೂಡ ದೈವಿಕವಾಗಿರ್ತಕ್ಕಂಥ ಪರಿಹಾರನೇ. ಇದು ನಿಮ್ಮ ಜೀವನದಲ್ಲಿ ಪರಿವರ್ತನೆ ಅನ್ನೋದನ್ನ ತರುತ್ತೆ, ಹಾಗೆ ನಿಮ್ಮಲ್ಲಿ ಒಂದು ಶಿಸ್ತನ್ನು ತರುತ್ತೆ. ಒಂದು ಜೀವನದ ಒಂದು ತಿಳುವಳಿಕೆಗೋಸ್ಕರನಾದರೂ ಈ ಒಂದು ಪರಿಹಾರ ಮಾಡಿಕೊಂಡೋದ್ರೆ ನಿಮ್ಮಲ್ಲಿರ್ತಕ್ಕಂತಹ ನೋವುಗಳು ಮಾಯ ಆಗುತ್ತೆ, ಕಷ್ಟಗಳು ಕರಗಿ ಹೋಗುತ್ತೆ. ಇವೆಲ್ಲ ಹೋದರೆ ಸಾಧಿಸೋದು ಅಂಥದ್ದೇನು ದೊಡ್ಡ ವಿಷಯ ಅಲ್ಲ. ನಿಮ್ಮಿಂದ ಸಾಧನೆ ಕೂಡ ಆಗುತ್ತೆ. ಸಾಧಿಸ್ತೀರಾ, ಬೆಳಿತೀರಾ, ಮೆರಿತೀರಾ, ಭಾಳಷ್ಟು ಮುಂದೆ ಹೋಗ್ತೀರಾ.
ಅಂಥ ಒಂದು ಸ್ಥಿತಿ ಅನ್ನೋದನ್ನ ತಾವು ಆಲೋಚನೆ ಮಾಡಬೇಕು. ಮುಖ್ಯವಾಗಿ ನಿಮ್ಮಲ್ಲಿ ಶ್ರದ್ಧೆ, ಶಿಸ್ತು, ಜೀವನವನ್ನು ನಡೆಸುವಂಥ ಕ್ರಮಬದ್ಧತೆ ಇವೆಲ್ಲವೂ ಕೂಡ ಇದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ನಾವು ಹೇಳ್ಬೋದು, ಸಾವಿರಾರು ಪರಿಹಾರಗಳನ್ನು ಹೇಳ್ಬೋದು ನಿಮಗೆ. ಆದರೆ ನಿಮ್ಮ ಜೀವನಕ್ಕೆ ಅಧಿಪತಿ ನೀವೇ ಆಗಿರೋದ್ರಿಂದ ನೀವು ಅದು ಸರಿಯಾದಂಥ ಶಿಸ್ತಿನ ಮಾರ್ಗದಲ್ಲಿ, ಶ್ರದ್ಧೆಯ ಮಾರ್ಗದಲ್ಲಿ, ಭಕ್ತಿಯ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಇರಲಿ. ಸುಮ್ಮನೆ ಎಲ್ಲ ಒಂದು ಕಡೆ ಕೂತ್ಕೊಳ್ಳೋದು ಬಹಳ ನೋವಾಗ್ತದ್ರಿ, ಸಮಸ್ಯೆ ಆಗ್ತದೆ. ಏನಂದರೆ ಏನು ಕೆಲಸ ನಡೀತಾ ಇಲ್ರಿ, ಆಯ್ತಪ್ಪ ಏನು ಕೆಲಸ ಮಾಡ್ತೀವಿ, ಏನು ಹೇಳ್ರಿ, ಇಂಥ ಒಂದು ವಿಷಯಗಳನ್ನು ಕೇಳ್ತಾ ಇರ್ತೀವಿ. ತನ್ನಲ್ಲಿರ್ತಕ್ಕಂಥ ಪಟುತ್ವನೇ ಇಲ್ಲ ಅಂದಮೇಲೆ ಆ ವ್ಯಕ್ತಿಯ ಅಂತಃಶಕ್ತಿ ಅನ್ನೋದು ನಾಶ ಆಗಿರುತ್ತೆ. ಕೆಲಸ ಮಾಡಿ ಅದೇನೋ ಅದರಲ್ಲಿ ಬೆಳವಣಿಗೆ ಆಗಿಲ್ಲ ಅಂದರೆ ನೋವು ಪಡಬೇಕು ನಿಜ. ಕೆಲಸನೇ ಮಾಡೋದಿಲ್ಲ, ಆದರೂ ಕೂಡ ಬಹಳ ಕಷ್ಟ ಆಗಿದೆ, ಬಹಳ ನೋವಾಗುತ್ತೆ, ಒಂದು ರೂಪಾಯಿ ದುಡ್ಡು ಉಳಿಯೋದಿಲ್ಲ. ಏನು ಕೆಲಸ ಮಾಡ್ತೀಯಪ್ಪ ಅಂದರೆ ಕೆಲಸನೇ ಮಾಡಲ್ರಿ, ಇಂಥ ಒಂದು ಮಾತುಗಳು ಬರ್ತವೆ. ಆ ಒಂದು ಸ್ಥಿತಿನ ಕೇಳಿ ಬಹಳಷ್ಟು ನಮಗೂ ಕೂಡ ಏನು ಹೇಳಬೇಕು ಅನ್ನೋದು ಅರ್ಥ ಆಗೋದಿಲ್ಲ. ಶ್ರಮದ ಹಿಂದೆ ಜೀವನ, ಶ್ರಮದ ಮುಂದೆ ಕೂಡ ಜೀವನ, ಶ್ರಮವೇ ಜೀವನ ಆಗಿರುತ್ತೆ. ಹಾಗಾಗಿ ಆ ಒಂದು ಶ್ರದ್ಧೆ ಅನ್ನೋದು ಬದುಕಿನಲ್ಲಿರಲಿ, ಅದನ್ನು ತಾವು ತಿಳ್ಕೊಳ್ಳಿ. ನೋಡಿ, ನೀವು ಯಾವುದಾದ್ರೂ ಒಂದು ವಿಚಾರ ಮಾಡಿ, ಕೆಲವೊಂದು ಪರಿಹಾರಗಳನ್ನು, ಸಣ್ಣ ವಿಚಾರಗಳನ್ನು ನಾನು ತಿಳಿಸ್ತೀನಿ. ಇದನ್ನು ಕೂಡ ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗಿ ಏನೋ ಒಂದು ರೀತಿಯಲ್ಲಿ ನಿಮ್ಮಲ್ಲಿ ಬದಲಾವಣೆ ಅನ್ನೋದು ಖಂಡಿತವಾಗಿ ನಡೆಯುತ್ತೆ, ನೂರಕ್ಕೆ ನೂರು ಪ್ರತಿಶತ. ನಿಮ್ಮ ಶುಭ ದಿನಗಳನ್ನು ಆಯ್ಕೆ ಮಾಡಿಕೊಳ್ಳಿ. ನೀವು ಯಾವ ರಾಶಿ ಆಗಿರ್ತೀರೋ, ಯಾವ ನಕ್ಷತ್ರ ಆಗಿರ್ತೀರೋ ಅದರ ಮೇಲೂ ಕೂಡ ಆಯ್ಕೆ ಮಾಡಿಕೊಳ್ಬೋದು. ಅಥವಾ ನಿಮಗೆ ಇಷ್ಟು ವರ್ಷದ ಕಾಲ ಒಂದು ಈ ದಿನ ಅಂದರೆ ಭಾಳಷ್ಟು ನನಗೆ ಚೆನ್ನಾಗಿರುತ್ತೆ, ಈ ದಿನ ಏನೇ ಮಾಡಿದ್ರೂ ನನಗೆ ಬಹಳ ಲಕ್ಕಿದೆ ಅಂತ ಹೇಳ್ಕೊತೀರ, ಖಂಡಿತ ಇರ್ಬೋದು ಅದು. ಹಾಗಾಗಿ ಅಂತಹ ದಿನಗಳನ್ನು ಆಯ್ಕೆ ಮಾಡಿಕೊಂಡು ಕೆಲಸವನ್ನು ಪ್ರಾರಂಭ ಮಾಡಿಕೊಳ್ಳಿ. ಏನೋ ಒಂದು ವಿಷಯ ಆವತ್ತು ಸುಮ್ಮನೆ ಕೂರಬೇಡಿ, ಏನಾದರೂ ಒಂದು ಕಾಯಕ ಕೆಲಸಕ್ಕೆ ಬ್ಯುಸಿಯಾಗಿ, ಪೂರ್ತಿ ಬ್ಯುಸಿಯಾಗಿ, ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಮಲಗೋ ತನಕ ಏನಾದರೂ ಒಂದು ಮಾಡಿ, ಖಂಡಿತ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗುತ್ತದು. ಆ ಶುಭ ದಿನಗಳನ್ನು ಅವತ್ತಾರ ಮಾಡಿ, ಪ್ರತಿನಿತ್ಯ ಮಾಡೋದು ಬೇಕೇ ಬೇಕು. ಆದರೆ ನನ್ನ ಒಂದು ತಿಳುವಳಿಕೆಗೆ ಅವತ್ತಾದರೂ ನೀವು ಮಾಡಿ. ವಾರದಲ್ಲಿ ಒಂದು ಐದು ದಿನ ಶುಭ ದಿನನೋ ಮೂರು ದಿನ ಶುಭ ದಿನನೋ ನಿಮ್ಮ ತಲೆಯಲ್ಲಿ ಖಾತ್ರಿ ಪಡಿಸ್ಕೊಳ್ಳಿ. ಹಾಗಾಗಿ ಹಾಗೆ ಶುಭ ದಿನಗಳಲ್ಲಿ ಶುಭವಾಗಿರ್ತಕ್ಕಂಥ ಬಳ್ ಬಣ್ಣಗಳನ್ನು, ಬಟ್ಟೆಗಳನ್ನು ಧರಿಸ್ಕೊಳ್ಳಿ. ಬಟ್ಟೆ ಧರಿಸಿದ ತಕ್ಷಣ ನೀವೇನೋ ಒಂದು ರೀತಿಯಲ್ಲಿ ಸಾ ಸಾಧನೆ ಆಗೋದಿಲ್ಲ, ಆದರೆ ಅದು ನಿಮ್ಮಲ್ಲಿ ಒಂದು ಪ್ರಖರತೆ, ವಿಚಾರಗಳನ್ನು, ಹಾಗೆ ನಿಮ್ಮಲ್ಲಿ ಒಂದು ಶಿಸ್ತನ್ನು, ಹಾಗೆ ನಿಮ್ಮಲ್ಲಿ ಒಂದು ಶಕ್ತಿಯನ್ನು ತುಂಬುತ್ತೆ ಶುಭ ದಿನ ಬಣ್ಣ.
ಈಗ ತಾವು ಗುರುವಾರ ದಿವಸ ಆದಷ್ಟು ಹಳದಿ ಅರಿಶಿಣದ ವಸ್ತ್ರವನ್ನು ತಾವು ಇಷ್ಟಪಟ್ಟು ಹಾಕ್ಕೊಳ್ಳಿ, ಇದು ನಿಮ್ಗೆ ಒಳ್ಳೆಯದಾಗುತ್ತೆ. ಶನಿವಾರ ಕಪ್ಪು ಅಥವಾ ನೀಲವರ್ಣದ್ದು, ಮಂಗಳವಾರ ಕೆಂಪು ವರ್ಣದ್ದು, ಈ ರೀತಿಯಾಗಿ ಯೋಚನೆ ಮಾಡಿ. ಮತ್ತು ನೀವು ಶುಕ್ರವಾರ ಕೂಡ ಬಿಳಿ ವರ್ಣದ್ದು ಹಾಕ್ಬೋದು. ಈ ಈ ರೀತಿಯಾದಂಥ ಆಲೋಚನೆ ಮಾಡೋದ್ರಿಂದ ಶುಭ ಬಣ್ಣಗಳು ನಿಮಗೆ ಶುಭ ಸಂಕೇತಗಳನ್ನು ತಂದುಕೊಡುತ್ತೆ. ಹಾಗೆ ನಿಮ್ಮಲ್ಲಿ ಒಂದು ರೀತಿಯಲ್ಲಿ ಪಕ್ವತೆ ಅನ್ನೋದನ್ನು ತರುತ್ತೆ. ಹಾಗೆ ಶುಭ ಸಂಖ್ಯೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಇಂತಹ ಸಂಖ್ಯೆಗಳು ಬಹಳಷ್ಟು ಶುಭಕರವಾಗಿರುತ್ತೆ ನನಗೆ. ನೀವು ಮೊಬೈಲ್ನಲ್ಲೋ ಮತ್ತೊಂದರಲ್ಲೋ ಎಲ್ಲೋ ಹೋಗ್ಬಿಟ್ಟು ಸಂಖ್ಯಾಶಾಸ್ತ್ರ ಕೇಳಿಬಿಟ್ಟು ತೊಗೊಳೋದೇನು ಅವಶ್ಯಕತೆ ಇಲ್ಲ, ನನ್ನನ್ನು ಕೇಳೋದು ಅವಶ್ಯಕತೆ ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತೂ ಇಲ್ಲ. ನಂಬರ್ ಎಲ್ಲ ಕೂಡಿಸಿದ್ರೆ ಇಷ್ಟು ಬಂದರೆ ನನಗೆ ಶುಭ ಇದೆ ಅನ್ನೋದು ನಿಮ್ಮ ಒಂದು ಮನಸ್ಸಿಗೆ ಬಂದಿರುತ್ತೆ. ನೀವು ಅದನ್ನು ನಿಮ್ಮ ಮನಸ್ಸಲ್ಲೇ ಇದೆ ಪ್ರಶ್ನೆ, ನಿಮ್ಮ ಮನಸ್ಸಲ್ಲೇ ಇದೆ ಉತ್ತರ, ಅದನ್ನು ಬಡಿದು ತೆಗೆದಿರಿ, ಅದನ್ನು ಹೊರಗಡೆ ಹಾಕಿ, ಆವಾಗ ನಿಮಗೆಲ್ಲವೂ ಸಹ ಅರ್ಥ ಆಗುತ್ತೆ. ಹಾಗೆ ಶುಭ ದಿಕ್ಕುಗಳನ್ನು ತಾವು ಆಯ್ಕೆ ಮಾಡಿಕೊಳ್ಳಿ. ಏನೋ ಒಂದು ಹೊಸದಾಗಿ ಕೆಲಸ ಮಾಡಬೇಕು, ನನಗೆ ಈ ದಿಕ್ಕಂದರೆ ಬಹಳ ಇಷ್ಟ, ಅದನ್ನು ಆಯ್ಕೆ ಮಾಡಿಕೊಳ್ಳಿ. ಅಥವಾ ನಿಮ್ಮ ರಾಶಿ ನಕ್ಷತ್ರದ ಸ್ವರೂಪವಾಗಿ ಕೂಡ ಆಯ್ಕೆ ಮಾಡಿಕೊಂಡು ಅಂಥ ಒಂದು ಕಾರ್ಯಗಳನ್ನು ಮಾಡಿಕೊಳ್ಳಿ. ಹಾಗೆ ಶುಭ ಈ ಧಾರಣೆ ಮಾಡಿಕೊಳ್ಳಿ, ಕಲ್ಲು ಹರಳುಗಳನ್ನು, ಶುಭ ಒಂದು ರತ್ನಗಳನ್ನು ಕೈಗೆ ಧಾರಣೆ ಮಾಡಿಕೊಳ್ಳಿ. ಅದನ್ನು ಕೇಳಿ ನೋಡಿ ಧಾರಣೆ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಇದು ಒಂದು ರೀತಿಯಲ್ಲಿ ನಿಮ್ಮಲ್ಲಿ ಶುಭ ಅನ್ನೋದು ತರುತ್ತೆ. ಹಾಗೆ ಹುಣ್ಣಿಮೆಯ ದಿನದಂದು ಚಂದ್ರನನ್ನು ನೋಡಿ, ಎಲ್ಲೋ ಒಂದು ಕಡೆ ಏನೋ ಚಂದ್ರನೇ ನೋಡಿಲ್ಲ ಅನ್ನೋ ರೀತಿಯಲ್ಲ ಅಲ್ಲ, ಹುಣ್ಣಿಮೆಯ ದಿನದ ಚಂದ್ರನನ್ನು ನೋಡಿ ಬಹಳಷ್ಟು ದೀರ್ಘ ಸಮಯದವರೆಗೆ ನೋಡಿ, ಅದು ನಿಮ್ಮನ್ನು ಸ್ವಚ್ಛ ಮಾಡುತ್ತೆ, ನಿಮ್ಮಲ್ಲಿ ಒಂದು ಆಶಾ ಜೀವನ ಅನ್ನೋದು ಪ್ರದಾನ ಮಾಡುತ್ತೆ. ಅಂತಃಸತ್ವದಲ್ಲಿ ಏನೋ ಒಂದು ಆಗಬೇಕೆಂಬತಕ್ಕಂಥ ಒಂದು ಆಶಾಭಾವನೆ ಆದರೂ ಇದ್ದರೆ ಮನುಷ್ಯ ಆ ಆಸೆಗೆ ತಕ್ಕ ಹಾಗೆ ಬೆಳೀತಾನೆ ಎಂಬುದು ಪ್ರತೀತಿ. ಚಂದ್ರ ಮನಕಾರಕ, ಆಸೆಕಾರಕನಾಗಿರ್ತಾನೆ. ಅವನಿಂದ ಒಂದು ಆಸೆ ಅನ್ನೋದು ಉದ್ಭವ ಆಗಲಿ, ಆ ಆಸೆಗೋಸ್ಕರನಾದರೂ ಹುಡ್ಕೊಂಡು ಹೋಗ್ಬೇಕು ತಾವು. ಆಸೆನೇ ಇಲ್ಲ, ಇದು ವಿಲಕ್ಷಣವಾದಂಥ ವ್ಯಕ್ತಿತ್ವ ಅಂತ ಹೇಳ್ಬೋದು. ಆಸೆಯೇ ದುಃಖಕ್ಕೆ ಮೂಲ, ಅದು ಕೂಡ ನಿಜ. ಕೆಲವೊಮ್ಮೆ ಆಸೆ ಪಡೋದು ತಪ್ಪಲ್ಲ ಅನ್ನೋದು ಖಾತ್ರಿನೂ ಕೂಡ ಹೌದು. ಈ ಚಂದ್ರನ ಹುಣ್ಣಿಮೆಯ ದಿನದನ್ನು ಚ ದಿನದಂದು ಚಂದ್ರನನ್ನು ನೋಡ್ತಾ ಇದ್ದರೆ ನಿಮ್ಮಲ್ಲಿ ಹೊಸ ಗುರಿ, ಹೊಸ ಆಯ್ಕೆ, ಹೊಸ ವಿಷಯಗಳು ಗೋಚರ ಆಗುತ್ತೆ. ಹೊಸದಾದಂಥ ಸಂಕಲ್ಪಗಳು ಕೂಡ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಖಂಡಿತವಾಗಿ ಅದು ನೆರವೇರುತ್ತೆ ಎಂಬುದು ಪ್ರತೀತಿ. ಹಾಗೆ ದಿನದ ಶುಭಗ್ರಹದ ಬಗ್ಗೆ ತಿಳಿದುಕೊಳ್ಳಿ. ಆಯಾ ದಿನದ ಶುಭಗ್ರಹದ ಬಗ್ಗೆ ತಿಳಿದುಕೊಂಡು ಆಯಾ ರೀತಿಯಾದಂಥ ಒಂದು ಕಾರ್ಯಕಲ್ಪಗಳನ್ನು ಮಾಡ್ಬೋದು. ಇದನ್ನು ಮಾಡ್ಬೋದು, ಮಾಡದೇನೂ ಇರ್ಬೋದು, ನಿಮಗೆ ಬಿಟ್ಟಿದ್ದು. ಮಾಡಿ ಅಂತ ಹೇಳ್ಬೋದು ಅಥವಾ ಮಾಡದೇನೂ ಇರ್ಬೋದು. ಆದರೆ ಈಗ ಹೇಳ್ತಾ ಇರ್ತಕ್ಕಂಥದ್ದು ತಾವು ತಪ್ಪದೇ ಮಾಡಿ, ಖಂಡಿತ ಫಲಿತಾಂಶ ಅನ್ನೋದು ಸಿಗುತ್ತೆ. ನಿಮ್ಮ ನೋವುಗಳು ಮಾಯ ಆಗುತ್ತೆ, ಜೀವನದಲ್ಲಿರ್ತಕ್ಕಂಥ ದುಃಖಗಳು ಸರಿ ಹೋಗಿ ಖಂಡಿತವಾಗಿ ಬೆಳವಣಿಗೆ ಅನ್ನೋದು ಮೂಡುತ್ತೆ. ಮಂಗಳವಾರದ ದಿನ ಅಶಕ್ತರಿಗೆ ಅಥವಾ ಯಾವುದಾದ್ರೂ ಸೇವೆಗಳಿಗೆ ಆಹಾರವನ್ನು ದಾನವಾಗಿ ನೀಡಿ. ಯಾರು ಅಶಕ್ತರಿರ್ತಾರೋ ಅಥವಾ ದಾನ ಧರ್ಮದಂತಹ ಕಾರ್ಯಗಳು, ಆಹಾರ ಸಾಮಗ್ರಿಗಳನ್ನು ಅನಾಥಾಶ್ರಮಕ್ಕೆ ಎಲ್ಲರೂ ಕೊಡುವಂಥದ್ದಿರ್ಬೋದು, ಇದನ್ನು ಮಾಡಿ ಮಂಗಳವಾರ ದಿನ. ಹಾಗೆ ಮಂಗಳವಾರ ದಿನದಂದು ಸಿಂಧೂರವನ್ನು ಆಂಜನೇಯ ದೇವಸ್ಥಾನಕ್ಕೆ ನೀಡಿ. ಸಿಂಧೂರ ಸಿಗುತ್ತೆ ಅಂಗಡಿಯಲ್ಲಿ, ಅದನ್ನು ತಾವು ಆಂಜನೇಯ ದೇಗುಲಕ್ಕೆ ದೇವಸ್ಥಾನಕ್ಕೆ ನೀಡಿ ಕೊಟ್ಬಿಡಿ ಆ ಸಿಂಧೂರವನ್ನು ಮಂಗಳವಾರ ದಿವಸ. ಜೇನು ಮತ್ತು ಸಿಂಧೂರವನ್ನು ಆ ದಿನ ಸ್ವಲ್ಪ ತೆಗೆದುಕೊಂಡು ಹರಿಯುವ ನೀರಿಗೆ ಬಿಡಿ. ಖಂಡಿತ ಅಂದರೆ ನಿಮ್ಮ ನೋವುಗಳು ಹೋಗಲಿ, ಯಾವ ನೋವಿದೆ ಅದನ್ನು ನೆನೆಸ್ಕೊಂಡೆ ಅದು ಶೀಘ್ರ ಸಮಸ್ಯೆ ನೋವು ಪರಿಹಾರ ಆಗಲಿ ಎಂಬುದಾಗಿ ಹೇಳ್ಕೊಂಡು ಹರಿಯೋ ನೀರಿಗೆ ಜೇನು ಮತ್ತು ಸಿಂಧೂರವನ್ನು ತಾವು ಕೈಯಿಂದ ಬಿಡಿ, ಕೈ ತೊಳ್ಕೊಂಬಿಡಿ. ಖಂಡಿತವಾಗಿ ನಿಮ್ಮ ನೋವು, ದುಃಖ, ದಾರಿದ್ರ್ಯ ಎಲ್ಲವೂ ಕೂಡ ಪರಿವರ್ತನೆ ಆಗುತ್ತೆ, ಶುಭ ಆಗುತ್ತೆ, ಒಳ್ಳೆಯದಾಗುತ್ತೆ, ಹೊರಗಡೆ ಬರ್ತೀರ. ಬದುಕನ್ನು ಬಹಳಷ್ಟು ವಿಸ್ತೃತವಾಗಿ ಆನಂದಮಯವಾಗಿ ಕಟ್ಕೊಳ್ಳಿಕ್ಕೆ ತಾವು ಮುಂಚೂಣಿಗೆ ಮುಂದಾಗ್ತೀರಾ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಖಂಡಿತ ನಿಮಗೆ ಎಂತಹ ಸಮಸ್ಯೆಗಳಿದ್ದರೂ ಕೂಡ ತಾವು ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬೆಂಗಳೂರಿನಲ್ಲಿದೆ, ಬಂದು ಕೂಡ ಭೇಟಿಯಾಗ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.